ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನೇರಲಗುಂಟೆ ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿತು. ವಿವಿಧ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಆರೋಗ್ಯ ಇಲಾಖೆ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಒಳಗೊಂಡ ಕಿರುಚಿತ್ರ ಪ್ರದರ್ಶನದ ಮೂಲಕ ಗ್ರಾಮಸ್ಥರಿಗೆ ಅರಿವು ಮೂಡಿಸಲಾಯಿತು. ಆರೋಗ್ಯ ಇಲಾಖೆಯಿಂದ ಆರೋಗ್ಯ ತಪಾಸಣೆ ನಡೆಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಗೀತಾ, ಹೃದಯಾಘಾತದಿಂದ ಪತಿ ಇತ್ತೀಚೆಗೆ ಮೃತಪಟ್ಟಿದ್ದು, ಅವರು ಜೀವನ್ ಜ್ಯೋತಿ ಯೋಜನೆಯಲ್ಲಿ ವಿಮೆ ಮಾಡಿಸಿದ್ದರು.
ವ್ಯವಸಾಯ ಮಾಡ್ತಾ ಇದ್ರು. ಅವರು ಬ್ಯಾಂಕಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿ.
ಇದರ ಹಣ ಬರುವ ನಿರೀಕ್ಷೆ ಇದ್ದು, ಇದರಿಂದ ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಜೀವನ ನಿರ್ವಹಣೆಗೆ ಅನುಕೂಲವಾಗಲಿದೆ ಎಂದರು.
ನಾವು ಮನೇಲಿರೋದು ಸರ್, ಏನಿಲ್ಲ.
ಉಜ್ವಲ್ ಗ್ಯಾಸ್ ಯೋಜನೆಯಿಂದ ನಮ್ಗೆ ಗ್ಯಾಸ್ ಬಂದಿದೆ.
ಇನ್ನೋರ್ವ ಫಲಾನುಭವಿ ಮಮತಾ, ಉಜ್ವಲ ಯೋಜನೆಯಡಿ ಉಚಿತ ಅನಿಲ ಸಿಲಿಂಡರ್ ಪಡೆದುಕೊಂಡಿದ್ದು, ಇದರಿಂದ ಒಲೆಯಲ್ಲಿ ಅಡುಗೆ ಮಾಡುವ ಬವಣೆ ತಪ್ಪಿದೆ. ಜೊತೆಗೆ ಬೇಗ ಅಡುಗೆ ತಯಾರಿಸಬಹುದಾಗಿದ್ದು, ಸಮಯವೂ ಉಳಿತಾಯವಾಗಲಿದೆ ಎಂದು ತಿಳಿಸಿದರು.
ಆ ಥರ ಉಪಯೋಗ ಆಗ್ತಾ ಇದೆ. ಒಲೆಯಲ್ಲಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು, ಟೈಮ್ ವೇಸ್ಟ್ ಆಗ್ತಾ ಇತ್ತು. ಆದ್ರಿಂದ ಸ ನಮಗೂ ಕೆಲ್ಸಕ್ಕೆ ಇದಾಗ್ತಾ ಇತ್ತು. ಈಗ ಪರವಾಗಿಲ್ಲ ಸರ್.
ನಾವು ನಮ್ಮ ಜಮೀನು ಐದು ಎಕರೆ ಇದೆ.
ಮತ್ತೋರ್ವ ಫಲಾನುಭವಿ T Srinivas Kisan credit card ಯೋಜನೆಯಿಂದ ಸಾಲ ಪಡೆದಿದ್ದು, ಅದನ್ನು ಕೃಷಿಗೆ ವಿನಿಯೋಗಿಸಲಾಗಿದೆ. ಇದರಿಂದ ಬಹಳ ಉಪಯೋಗವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇದರಿಂದ ಅನುಕೂಲ ಆಗಿದೆ. ಅದಕ್ಕೋಸ್ಕರ ನಾವು ತಂದೆ ಕಾಲದಿಂದಲೂ ಮಾಡ್ಕೊಂಡ್ ಬಂದಿದ್ವಿ ಜಮೀನ. ನಾವು ಈಗಲೂ ಮಾಡ್ತಾ ಇದ್ವಿ, ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಗೆ ಅನುಕೂಲ ಆಗಿದೆ. ಅದರಿಂದ ಜಮೀನಿಗೆ ಹಾಕಿ ಜಮೀನಿಂದ ನಾವು ಅದೇ ಕೆಲಸನೇ ಮಾಡ್ತಿರೋದು, ರೈತರ ಕೆಲಸನೇ ಮಾಡ್ತಿರೋದು. ಅನುಕೂಲ ಆಗೈತೆ, ಅನುಕೂಲ ಆಯ್ತು.
ಅಕೌಂಟ್ ಓಪನಿಂಗ್ ಸ್ಕೀಮ್ ತಂದ್ರು. ಇದ್ರ ಪ್ರಕಾರ
ನಬಾರ್ಡ್ ಬ್ಯಾಂಕ್ನ ನಿವೃತ್ತ ವ್ಯವಸ್ಥಾಪಕ ಸಿದ್ದಲಿಂಗಪ್ಪ, ಮಹಿಳೆಯರ ಸಬಲೀಕರಣಕ್ಕಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಇವುಗಳ ಸದುಪಯೋಗ ಪಡೆದು ಸದೃಢ ದೇಶ ನಿರ್ಮಾಣ ಕಾರ್ಯದಲ್ಲಿ ಕೈಜೋಡಿಸಬೇಕು ಎಂದರು.
ಒಂದು ಸಾವಿರದಿಂದ ಐದು ಸಾವಿರದವರೆಗೂ ಪೆನ್ಷನ್ ಬರುತ್ತೆ. ಅದು ಅಮೌಂಟ್ ಏಜ್ ಮೇಲೆ, ಅಮೌಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬ್ಯಾಂಕ್ನಾಗ ಕೇಳಿದ್ರೆ ಎಷ್ಟೆಷ್ಟು ಅಮೌಂಟ್ ಅಂತ ಹೇಳ್ತಾರೆ. ಪ್ರತಿ ತಿಂಗಳ ಕಟ್ಬೋದು, ಮೂರು ತಿಂಗಳು ಒಂದ್ಸರಿ ಕಟ್ಬೋದು, ಆರು ತಿಂಗಳು ಒಂದ್ಸರಿ ಕಟ್ಬೋದು. ದಯವಿಟ್ಟು ಕಟ್ಟಬೇಕು ನೀವು. ಕಟ್ಟಿ ನಿಮ್ಮ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳ ಪೆನ್ಷನ್ ಯಾವ ಯಾವ ರೀತಿ ನಮ್ಗೆ ಯಾವ ರೀತಿ ಬರುತ್ತೆ, ನಿಮ್ಗೆ ಯಾವ ರೀತಿ ಬರುತ್ತೆ.
ಅರ್ಬನ್ ಗ್ರಾಮ ಪಂಚಾಯತ್
ನಬಾರ್ಡ್ ಜಿಲ್ಲಾ ಅಭಿವೃದ್ಧಿ ವ್ಯವಸ್ಥಾಪಕಿ ಕವಿತಾ ಶಶಿಧರ್, ಜಿಲ್ಲೆ ವ್ಯಾಪ್ತಿಯ ಎಲ್ಲಾ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನಡೆಯುತ್ತಿದ್ದು, ಯೋಜನೆಗಳನ್ನು ಫಲಾನುಭವಿಗಳು ಸದ್ಬಳಕೆ ಮಾಡಿಕೊಂಡು ಪ್ರಗತಿ ಹೊಂದಬೇಕು ಎಂದು ತಿಳಿಸಿದರು.
ಕರ್ಕೊಂಡು ಹೋಗೋದಕ್ಕೆ ಅವರ ಅವರ ರೋಲ್ ಏನು ಅನ್ನೋದನ್ನ, ಅವರ ಮಹತ್ವದ ಪಾತ್ರ ಏನು ಅಂತ ಅವ್ರಿಗೂ ತಿಳಿಸ್ತಾ ಇದ್ದೀವಿ. ಅವರನ್ನ ಎಲ್ಲ ಸರ್ಕಾರದ ಯೋಜನೆಗಳನ್ನ ಪಡೆದುಕೊಂಡು ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿಕ್ಕೋಸ್ಕರ ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದೀವಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಶ್ರಯದಲ್ಲಿ ಕೋಲಾರ ಜಿಲ್ಲೆಯ ಹುದುಕುಳದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕಿರುಚಿತ್ರ ಪ್ರದರ್ಶನದ ಮೂಲಕ ಕೇಂದ್ರ ಸರ್ಕಾರದ ವಿವಿಧ ಜನಪರ ಯೋಜನೆಗಳ ಕುರಿತು ಗ್ರಾಮಸ್ಥರಿಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಆಯುಷ್ಮಾನ್ ಆರೋಗ್ಯ ವಿಮೆ ಕಾರ್ಡ್ಗಳನ್ನು ಹಾಗೂ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಅಡುಗೆ ಅನಿಲ ಸ್ಟೌವ್ ವಿತರಣೆ ಮಾಡಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ರುಕ್ಮಿಣಿ ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕಿನಿಂದ ಸಾಲ ಪಡೆದುಕೊಂಡಿದ್ದು, ಇದರಿಂದ ಸ್ವ ಉದ್ಯೋಗ ನಡೆಸಲು ಸಹಕಾರಿಯಾಗಿದೆ ಎಂದರು.
ಐದು ರೂಪಾಯಿ ನಾನು ಸಂಘಗಳೆಲ್ಲ ಬೇರೆ ಕಡೆ ತೊಗೊಂಡು ನಾಲ್ಕರಿಂದ ಐದು ರೂಪಾಯಿ ಬಡ್ಡಿ ಕಟ್ತಾ ಇದ್ದೆ. ಇವತ್ತಿನ ದಿವಸ ನಾನು ನಮ್ಮ ಸಂಜೀವಿನಿ ಒಕ್ಕೂಟ ಸಂಘದ ಬರೀ ಒಂದು ರೂಪಾಯಿ ಬಡ್ಡಿಗೆ ನನಗೆ ಅವರ ಹಣ ಒಂದೂವರೆ ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿದ್ರು. ಇವತ್ತು ನಾನು ಅದೇ ದುಡ್ಡನ್ನ ನಾನು ಸುಮಾರು ಇವಾಗ ಆಲ್ರೆಡಿ ತೀರಿಸ್ತಾ ಬಂದಿದ್ದೀನಿ. ಮತ್ತು ಅದರಿಂದ ನನಗೆ ಬೆನಿಫಿಟ್ ಆಗಿರ್ತಕ್ಕಂಥ ಹಣ ಬಂದು ಒಂದು ನಾಲ್ಕು ನಾಲ್ಕೂವರೆ ಲಕ್ಷನೇ ನಾನು ಸಂಪಾದನೆ ಮಾಡಿಟ್ಕೊಂಡಿದ್ದೀನಿ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ
ಪಿಡಿಒ ದೇವರಾಜ್, ಪ್ರತಿ ಕುಟುಂಬಕ್ಕೂ ಉದ್ಯೋಗ ಒದಗಿಸುವುದು ನರೇಗಾ ಯೋಜನೆಯ ಆಶಯವಾಗಿದೆ. ಯೋಜನೆಯಲ್ಲಿ ಸಮುದಾಯ ಮತ್ತು ವೈಯಕ್ತಿಕ ಕಾಮಗಾರಿಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಮಾಡ್ತಾ ಇದ್ವಿ ಮತ್ತು ಅವರ ವೈಯಕ್ತಿಕ ಕಾಮಗಾರಿಗಳು ಸಹ ನಾವು ಈ ಎನ್ ಆರ್ ಇ ಜಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡ್ತಾ ಇದೀವಿ. ಏನೇನಂದ್ರೆ ಕೃಷಿ ಹೊಂಡ ಆಗ್ಬೋದು ಅಥವಾ ಅವರ ಜಮೀನುಗಳಿಗೆ ಬದುಗಳ ನಿರ್ಮಾಣಗಳು ಮಾಡ್ಕೊಳ್ತಕ್ಕಂಥದ್ದು, ಹಸು ಶೆಡ್ಡು.
ನಮ್ಮ ಉದುಕಲ ಗ್ರಾಮೀಣ ಬ್ಯಾಂಕಿಂದ ಮಾಡಿದ್ದೀವಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ಜೆ ಶ್ರೀನು, ಸಂಕಲ್ಪ ಯಾತ್ರೆ ಮೂಲಕ ವಿವಿಧ ಯೋಜನೆಗಳ ಕುರಿತು ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಲಾಯಿತು. ಬ್ಯಾಂಕಿನಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆಯೂ ಮಾಹಿತಿ ನೀಡಲಾಯಿತು ಎಂದರು.
ನಾವು ನಮ್ಮ ಬ್ಯಾಂಕಿಂದ ಸೌಲಭ್ಯಗಳು, ಇವತ್ತು ಕಾರ್ಯಕ್ರಮದಲ್ಲಿ ನಾವು ವಿಶ್ವಕರ್ಮ ಸ್ಕೀಮ್ ಬಗ್ಗೆ ಮತ್ತು P M E G P scheme ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ವಿ. ಇವತ್ತು ಯಾರು ನಮ್ಮ ಬೆನಿಫಿಷರೀಸ್ ಅವರು ಬಂದು ಅವರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡಿದ್ದಾರೆ. ಮತ್ತು.
ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಗ್ರಾಮೀಣ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರೂಪಿಸಲಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಮಳಲಿ ಗ್ರಾಮದಲ್ಲಿ ನಿನ್ನೆ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಜೊತೆಗೆ ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣೆ ಶಿಬಿರವೂ ನಡೆಯಿತು. ಬಳಿಕ ಅಧಿಕಾರಿಗಳು ಪ್ರತಿಜ್ಞಾವಿಧಿ ಬೋಧಿಸಿದರು.
ಎರಡು ವರ್ಷ ಆಯಿತು ಆಕ್ಸಿಡೆಂಟ್ ಆಗಿ. ಅದು ಹನ್ನೊಂದು ರೂಪಾಯಿ ಶೇರ್ ಕಟ್ಟಿದ್ದು, ಅದು ಇವಾಗ ಎರಡು ಲಕ್ಷ ಬಂದೈತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸರೋಜಮ್ಮ, ಪತಿ ಅಪಘಾತದಲ್ಲಿ ಮೃತಪಟ್ಟರೂ ಅವರ ವಿಮೆ ಹಣ ಎರಡು ಲಕ್ಷ ಬಂದಿದ್ದು, ಇದರಿಂದ ಜೀವನ ನಿರ್ವಹಣೆಗೆ ಸಹಕಾರಿಯಾಯಿತು ಎಂದರು.
ಸರ್ಕಾರಕ್ಕೆ ಧನ್ಯವಾದ.
ಮೋದಿಯ
ಮತ್ತೋರ್ವ ಫಲಾನುಭವಿ ಮಲ್ಲೇಶ್, ಪಿಎಂ ಕಿಸಾನ್ ಯೋಜನೆಯಿಂದ ಎಲ್ಲಾ ರೈತರಿಗೂ ಬಹಳ ಅನುಕೂಲವಾಗಿದೆ ಎಂದು ತಿಳಿಸಿದರು.
ವರ್ಷಕ್ಕೆ ಆರು ಸಾವಿರ ರೂಪಾಯಿಯನ್ನು ತಗೋತಾ ಇದ್ದೀವಿ. ಮೋದಿ ಏನಾದ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅದೊಂದು ಅನುಕೂಲ ಮಾಡಿದ್ದಾರೆ ರೈತರುಗಳಿಗೆ, ತುಂಬಾ ಗೌರವವಾಗಿ ತುಂಬಾ ಲೆಕ್ಕಾಚಾರವಾಗಿ ರೈತರಿಗೆ ದೊರಕಂಗೆ ಮಾಡಿದ್ದಾರೆ. ಇನ್ನು ಮಾಡಬೇಕು. ಪಾಪ ಒಳ್ಳೆ ಸ್ಥಾನ ಜನಗಳಿಗೆ ಮೋದಿಯವರು ಕೇಂದ್ರ ಸರ್ಕಾರದಿಂದ ಒಳ್ಳೆ ಬಿಡುಗಡೆ ಮಾಡಿ ಜನಗಳಿಗೆ ತುಂಬಾ ಅನುಕೂಲ ಮಾಡಿದ್ದಾರೆ. ಇದಕ್ಕೆ ತುಂಬಾ ಧನ್ಯವಾದಗಳು ಮೋದಿಯವರಿಗೆ ತುಂಬಾ.